ಕರ್ನಾಟಕದ ಕಬೀರ ಎಂದು ಪ್ರಸಿದ್ಧಿ ಪಡೆದಿರುವ ಸಂತ ಶಿಶುನಾಳ ಶರೀಫರ ಜನ್ಮದಿನವನ್ನು ಹಾವೇರಿ ಜಿಲ್ಲೆಯ ಶಿಶುನಾಳ ಗ್ರಾಮದಲ್ಲಿಂದು ಆಚರಿಸಲಾಯಿತು. ಇದೇ ವೇಳೆ ಆಯೋಜಿಸಿದ್ದ ಶಿಲ್ಪಿ ವಿರೂಪಾಕ್ಷ ಅವರು ರಚಿಸಿರುವ ಅಲ್ಲಮ ಪ್ರಭು ಮತ್ತು ಶಿಶುನಾಳ ಶರೀಫರು ಎಂಬ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಶಿರಹಟ್ಟಿ ಫಕೀರಸ್ವಾಮಿ ಸಂಸ್ಥಾನ ಮಠದ ಜಗದ್ಗುರು ಸಿದ್ದರಾಮ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಿಶುನಾಳ ಶರೀಫ ಟ್ರಸ್ಟ್ನ ಅಧ್ಯಕ್ಷ ಎಸ್ಜಿ ದೇಶಪಾಂಡೆ, ಮಾಜಿ ಸಂಸದ ಐಜಿ ಸನದಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶರೀಫ ಶಿವಯೋಗಿಯ ಜಯಂತಿಯ
ದೂರದರ್ಶನದೊಂದಿಗೆ ಜಗದ್ಗುರು ಸಿದ್ದರಾಮ ಮಹಾಸ್ವಾಮಿ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ತತ್ವ ಪದಗಳನ್ನು ಹಾಡುವ ಮೂಲಕ ಸಮಾಜ ಸುಧಾರಣೆಗಾಗಿ ಶ್ರಮಿಸಿದ ಕೀರ್ತಿ ಶಿಶುನಾಳ ಶರೀಫರಿಗೆ ಸಲ್ಲುತ್ತದೆ. ಭಾವೈಕ್ಯತೆ ಮತ್ತು ಬಹುತ್ವದ ಮೌಲ್ಯಗಳನ್ನು ಸಮಾಜಕ್ಕೆ ತಿಳಿಸುವತ್ತ ಜಾತಿ ಮತಗಳನ್ನು ಒಗ್ಗೂಡಿಸುವ ಕೆಲಸವನ್ನು ಶರೀಫರು ಮಾಡಿದ್ದಾರೆ. ಸಮಾಜದ ಪ್ರತಿಯೊಬ್ಬರೂ ಶರೀಫರ ತತ್ವವನ್ನು ಅರಿಯಬೇಕಿದೆ ಎಂದು ತಿಳಿಸಿದರು.
ಅರ್ಥವನ್ನ ತಿಳಿಸ್ತಾ ಜನರನ್ನ ಲೌಕಿಕದಿಂದ ಪಾರಮಾರ್ಥದ ಕಡೆಗೆ ಕರೆದುಕೊಂಡು ಹೋಗುವಂತ ಅದ್ಭುತ ಕೆಲಸವನ್ನ ಶರೀಫ್ ಶಿವಗಳು ಗೋವಿಂದ ಭಟ್ಟರು ಮಾಡಿದರು.
ಬೋಕಿಯೊಳಗೆ ಮೂರು ಲೋಕ ಹುಟ್ಟಿದ್ದು ಆಕಳ.
ಶಿಶುನಾಳ ಗ್ರಾಮಸ್ಥ ಚನ್ನಬಸಪ್ಪ ಬೆಟ್ಟದೂರ ಶಿಶುನಾಳ ಶರೀಫರ ಸರಳ ಬದುಕು ಹಾಗೂ ಬಹುತ್ವದ ಚಿಂತನೆ ಜನರ ಮೇಲೆ ಅಪಾರ ಪ್ರಭಾವ ಬೀರಿದೆ. ತತ್ವಪದಗಳ ಮೂಲಕ ಧಾರ್ಮಿಕ ಭಾವೈಕ್ಯತೆಯನ್ನು ಸಾರಿದ ಹಿರಿಮೆ ಶರೀಫರಿಗೆ ಸಲ್ಲುತ್ತದೆ ಎಂದು ಹೇಳಿದರು.
ಯಾವುದೇ ಇಲ್ಲಿ ನಮ್ಮ ಶಿಶುನಾಳದ ಸಂತ ಶಿಶುನಾಳ ಶರೀಫರ ಜಗದಲ್ಲಿ ಯಾವದ ಜಾತಿ ಭೇದ ಮತ ಪಂಥ ಯಾವುದೂ ಇರುವುದಿಲ್ಲ. ಎಲ್ಲ ಮಾನವರು ಒಂದೇ ಎಂದು ಹಿಂದಿನಿಂದ 18ನೇ ಶತಮಾನ ಸತ್ಯ ಸಾರಿದಂತಹ ಮಹಾಪುರುಷರಿವರು.